ಎಲ್ಲರಿಗೂ ಪತ್ತಂಗಿ ಎಸ್ ಮುರಳಿ ಮಾಡುವ ನಮಸ್ಕಾರಗಳು. ಎಚ್ಚೆಸ್ಕೆ ಕಾವ್ಯಾನುಸಂಧಾನ ಸಂಭ್ರಮ ಕಾರ್ಯಕ್ರಮದಲ್ಲಿ ನಾನು ವಾಚಿಸಲಿರುವ ಕವನದ ಶೀರ್ಷಿಕೆ ಹಳದಿ ಹೂ ಮರ. ಹಳದಿ ಹೂ ಮರ ನಿಂತು ಬೆತ್ತಲೆ ನಿಟ್ಟಿಸುತ್ತಿದೆ ಇತ್ತಲೆ, ಕತ್ತಲಾದರೆ ಸುತ್ತಮುತ್ತಣ ಚಿಟ್ಟೆ ಪಟ್ಟೆಗೆ ಆಸರೆ. ನೆಟ್ಟ ನಿಂತ ಮರ ಬಹಳ ಎತ್ತರ, ಅದರ ತುಂಬ ಬರೀ ಹಳದಿ ಹೂ. ಮಾನ ಮುಚ್ಚಲು ಒಂದು ಎಲೆಯಿಲ್ಲ ನಗ್ನತೆಯ ಎತ್ತೆತ್ತಲು. ಕೊಂಬೆ ಅದಕ್ಕೆರಡು ಹಲವು ಕವಲುಗಳು, ಕೊಂಬೆ ಅದಕ್ಕೆರಡು ಹಲವು ಕವಲುಗಳು, ಎಲ್ಲ ಬೆಳಕಿನೆಡೆ ಎತ್ತಿದೆ ಕೊಡೆ. ಕೊಂಬೆ ಅದಕ್ಕೆರಡು ಹಲವು ಕವಲುಗಳು, ಎಲ್ಲ ಬೆಳಕಿನೆಡೆ ಎತ್ತಿದ ಕೊಡೆ. ನೆತ್ತಿ ಬಿಸಿಲಿನಲ್ಲಿ ಚಿನ್ನದಂತೆ ಕಳಕಳಿಸಿ ಹೊಳೆಯುತ್ತಿದೆ ಹೂವು ಪಕಳೆ. ನೆತ್ತಿ ಬಿಸಿಲಿನಲ್ಲಿ ಚಿನ್ನದಂತೆ ಕಳಕಳಿಸಿ ಹೊಳೆಯುತ್ತಿದೆ ಹೂವು ಪಕಳೆ. ಕೊಂಬೆ ಹೊರಟ ಎಡೆ ಊರ್ಧ್ವ ತೊಡೆ ನಡುವೆ ಕಟ್ಟಿಕೊಂಡಿದೆ ಒಂದು ಹಕ್ಕಿಗೂಡು. ಕೊಂಬೆ ಹೊರಟ ಎಡೆ ಊರ್ಧ್ವ ತೊಡೆ ನಡುವೆ ಕಟ್ಟಿಕೊಂಡಿದೆ ಒಂದು ಹಕ್ಕಿಗೂಡು. ಹುಲ್ಲು ಕಡ್ಡಿ ಕಸ ನಡುವೆ ಒಳಗಡೆ ಜೀವ ಮಿಡಿಯುತ್ತಿದೆ ಬೆಳಕ ಬಯಸಿ. ಟೆಕೋಮಾ ಅರ್ಜೆಂಟಿಯಾ ನಮ್ಮ ನಾಡಿನ ಸಸ್ಯವಿದ್ದ ಹಾಗೇನೂ ಇಲ್ಲವಂತೆ. ಟೆಕೋಮಾ ಅರ್ಜೆಂಟಿಯಾ ನಮ್ಮ ನಾಡಿನ ಸಸ್ಯವಿದ್ದ ಹಾಗೇನೂ ಇಲ್ಲವಂತೆ. ಎಲ್ಲಿಂದಲೋ ಯಾರೋ ತಂದು ನೆಟ್ಟಿರಬೇಕು, ಆದ್ದರಿಂದಲೇ ಇಂಥ ತಳುಕು ಶೋಭೆ. ಆದರೀ ಮರ ಈಗ ನಮ್ಮದೆಂದೇ ಆಗಿ, ಆದರೀ ಮರ ಈಗ ನಮ್ಮದೆಂದೇ ಆಗಿ ನಮ್ಮ ಎಲ್ಲದರಲ್ಲೂ ಕೇಳುತ್ತಿದೆ ಭಾಗ. ಜಾಜಿ ಮಲ್ಲಿಗೆ ಪಾರಿಜಾತ ಸೇವಂತಿಗೆ ಯಾವುದಕ್ಕುಂಟು ಈ ರಂಗು ರಾಗ. ಚಳಿ ಮಂಜು ಕರಗಿ ನೀಲಿಯಾಗಸದಲ್ಲಿ ಗಾಳಿ ಬಿಸಿಯಾದಾಗ ಇದರ ಮತ್ತು ಎಲೆಯೆಲ್ಲ ಚೆಲ್ಲಿ ಬರೀ ಹೂವ ಒತ್ತು ಮೈಯೆಲ್ಲ ಕಣ್ಣು ಇಂದ್ರಗತ್ತು. ಹಗಲು ಪಾತರಗಿತ್ತಿ ದುಂಬಿ ಚಿಟ್ಟೆ ನೊಣ ಜೀವರಾಶಿಗಳಿಗೆ ಬಹಳ ಮೋಜು. ಹೆಪ್ಪುಗಟ್ಟಿದ ಇರುಳ ಕಪ್ಪು ಕತ್ತಲೆಯಲ್ಲಿ ಹಳದಿ ಮೈಯಿನದೊಂದು ಮೋಹಕತೆ ಚೆಲುವು. ಮೇಲೆ ಸಾವಿರ ತಾರೆ ಹಾಲು ಚೆಲ್ಲಿದ ಹಾದಿ, ಅರ್ಜೆಂಟಿಯ ಕೊಂಬೆ ಎರಡು ಕಾಲು ಮೂಲ ತಳಗಡೆಯಲ್ಲಿ ಊರ್ಧ್ವ ರೇತದ ಶಾಖೆ, ಬಾ ಅಪ್ಪಿಕೋ ಎಂದು ಹಾಕಿದೆ ಸವಾಲು. ಮೇಲೆ ಸಾವಿರ ತಾರೆ ಹಾಲು ಚೆಲ್ಲಿದ ಹಾದಿ, ಅರ್ಜೆಂಟಿಯ ಕೊಂಬೆ ಎರಡು ಕಾಲು ಮೂಲ ತಳಗಡೆಯಲ್ಲಿ ಊರ್ಧ್ವರೇತದ ಶಾಖೆ, ಬಾ ಅಪ್ಪಿಕೋ ಎಂದು ಹಾಕಿದೆ ಸವಾಲು. ಕವಲೊಡೆದ ಕೊಂಬೆ ನಡುವೆ ತೊಡೆಗಳೆಡೆ ಕಟ್ಟಿಕೊಂಡಿದೆ ಒಂದು ಹಕ್ಕಿಗೂಡು. ಒಳಗೆ ಜೀವಪ್ಪಂದ ಮೆತ್ತನದ ತಿದಿ, ಬಾಯ್ದೆರೆದು ಮುಚ್ಚುತ್ತಿರೆ ಪುಟ್ಟ ಹಕ್ಕಿ, ಬಾಯ್ದೆರೆದು ಮುಚ್ಚುತ್ತಿರೆ ಪುಟ್ಟ ಹಕ್ಕಿ. ಟೆಕೋಮಾ ಅರ್ಜೆಂಟಿಯಾ ನಮ್ಮ ನಾಡಿನ ಸಸ್ಯವಿದ್ದ ಹಾಗೇನೂ ಇಲ್ಲವಂತೆ. ಟೆಕೋಮಾ ಅರ್ಜೆಂಟಿಯಾ ನಮ್ಮ ನಾಡಿನ ಸಸ್ಯವಿದ್ದ ಹಾಗೇನೂ ಇಲ್ಲವಂತೆ. ತುಂಬಿ ಬಂದಿದೆ ಹಳದಿ, ಎದೆ ತುಂಬ ಅದರದೇ ರಾಗರಂಗಿನ ಕನಸು ಜೀವನ ರಸರಾಡಿ. ಎದೆ ತುಂಬ ಅದರದೇ ರಾಗರಂಗಿನ ಕನಸು ಜೀವರಸ ರಾಡಿ. ಧನ್ಯವಾದಗಳು.